Hello my dear lovely students, welcome to my YouTube channel. ನಾನು ನಿಮ್ಮ ಲಕ್ಷ್ಮಿ HS. ಈ ವಿಡಿಯೋದಲ್ಲಿ ನಾವು ಸ್ಪೆಷಲ್ ಆಗಿ ಯಾರೆಲ್ಲ ಪೇಪರ್ 2ನಲ್ಲಿ ವಿಜ್ಞಾನ ಪರೀಕ್ಷೆಯಲ್ಲಿ ಫೇಲ್ ಆದಂಥ ವಿದ್ಯಾರ್ಥಿಗಳಿದಾರಲ್ಲ ಅವರಿಗಾಗಿ ಮಾಡ್ತಾ ಇರೋದು. ಅಂದರೆ ಸುಮಾರು ಜನ ವಿದ್ಯಾರ್ಥಿಗಳು ಏನು ಮಾಡಿದರು, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರು, ಟೀಚರ್ ಪೇಪರ್ 3 ಮಾಡಿ ಹಾಕ್ರಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಈ ಒಂದು ವಿಡಿಯೋದಲ್ಲಿ ಕೇವಲ ವಿಜ್ಞಾನದಲ್ಲಿ ಪಾಸ್ ಆಗಲಿಕ್ಕೆ ಬೇಕಾಗಿರುವಂತಹ 28ರಿಂದ 30 ಅಂಕಗಳನ್ನು ಗಳಿಸುವುದರ ಕುರಿತು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾವೆಲ್ಲ ಪ್ರಶ್ನೆಗಳು ಪಾಸ್ ಆಗಲಿಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿ. ಅದಕ್ಕೂ ಮುಂಚೆ ನೀವೇನಾದರೂ ಈ ಚಾನಲ್ಗೆ ಹೊಸಬರಾದಲ್ಲಿ ತಪ್ಪದೇ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಈ ವಿಡಿಯೋವನ್ನು ನೀವು ಇದರಿಂದ ಎಲ್ಲರೂ ಕೂಡ ಉಪಯೋಗವನ್ನು ತಗೊಳ್ರಿ ಅಂತ ಹೇಳ್ತಾ ನಾವೀಗ ಪರೀಕ್ಷೆಗೆ ಬೇಕಾಗಿರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಈಗ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲೇದಾಗಿ ನಿಮಗೆಲ್ಲ ಗೊತ್ತಿದೆ, ವಿಜ್ಞಾನದಲ್ಲಿ ನಿಮ್ಮ ಪಾಸ್ ಆಗಲಿಕ್ಕೆ ಕೈ ಹಿಡಿಯುವಂಥದ್ದು ಯಾವುದು? ಚಿತ್ರಗಳು ಅಲ್ವಾ? ಈ ಚಿತ್ರಗಳು ಏನು ಮಾಡ್ತಿದ್ದಾವೆ, ನಿಮಗೆ ಪಾಸಿಂಗ್ ಮಾರ್ಕ್ಸನ್ನು ತಂದುಕೊಡ್ತವೆ. ಈ ಎಲ್ಲ ಭಾಗಗಳಿಂದನೂ ಸೇರಿ 12ರಿಂದ 13 ಅಂಕಗಳು ನಿಮಗೆ ಚಿತ್ರಗಳಿಂದ ದೊರೆಯುತ್ತವೆ. ಮೊದಲೇದಾಗಿ ರಾಸಾಯನ ವಿಜ್ಞಾನದಿಂದ ಅದರಲ್ಲಿ ಒಟ್ಟಾರೆಯಾಗಿ 4 ಡಯಾಗ್ರಾಮ್ಸ್ಗಳು ಇಂಪಾರ್ಟೆಂಟ್ ಆಗಿದ್ದಾವೆ ನಿಮ್ಮ ಎಕ್ಸಾಮಿಗೆ. ಯಾವ್ದ್ಯಾವ್ದದು? ಮೊದಲೇದು ನೀರಿನ ವಿದ್ಯುತ್ ವಿವಿಭಜನೆಯ ಚಿತ್ರ, ಎರಡನೇದು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯ ಚಿತ್ರ, ಇನ್ನು ಮೂರನೇದು ಲೋಹದ ಮೇಲೆ ಹಬೆಯ ವರ್ತನೆಯ ಚಿತ್ರ, ನಾಲ್ಕನೇದು ತಾಮ್ರದ ವಿದ್ಯುತ್ ವಿವಿಭಜನೆಯ ಶುದ್ಧೀಕರಣದ ಚಿತ್ರ. ಈ 4 ಡಯಾಗ್ರಾಮ್ಗಳಲ್ಲಿ ನಿಮ್ಗೇನಾಗುತ್ತೆ, ಕಂಪಲ್ಸರಿ 2 ಡಯಾಗ್ರಾಮ್ ಅಂತೂ ಬಂದೇ ಬರುತ್ತೆ. ನೋಡ್ರಿ, ನಿಮ್ಮ ಹಿಂದಿನ ಎಕ್ಸಾಮ್ ಎಲ್ಲ ನಾವು ಪರಿಗಣನೆಗೆ ತಗೊಂಡಾಗ ಇದು ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ ಹಾಗೂ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆಯ ಚಿತ್ರ ವೆರಿ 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 ಇಂಪಾರ್ಟೆಂಟ್. ಹಾಗಂತ ಇವು ಬರೋದಿಲ್ಲ ಅಂತ ಇಲ್ಲ. ಈ 4 ಡಯಾಗ್ರಾಮಲ್ಲಿ ಯಾವ್ದಾದ್ರು 2 ಡಯಾಗ್ರಾಮ್ ನಿಮಗೆ ರಾಸಾಯನ ವಿಜ್ಞಾನ ಪಾರ್ಟಿಂದ ಫಿಕ್ಸ್. ಇನ್ನು ಜೀವವಿಜ್ಞಾನ ಪಾಠದಿಂದ ನೋಡ್ರಿ, ಈ ಪಾರ್ಟಿಂದ ಯಾವುದು? ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ಮಾನವನ ಹೃದಯದ ನೀಳಛೇದ ನೋಟ, ನೆಫ್ರಾನ್ನ ರಚನೆ, ಮಾನವನ ಮೆದುಳು, ನರಕೋಶದ ಚಿತ್ರ, ಹಾಗೆ ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯ ಚಿತ್ರ, ಹೂವಿನ ನೀಳಛೇದ ಭಾಗದ ಚಿತ್ರಗಳು ಎಕ್ಸಾಮಿಗೆ ಇಂಪಾರ್ಟೆಂಟ್ ಆಗಿರ್ತವೆ. ಇವಿಷ್ಟರಲ್ಲಿ ನೆನಪಿರಲಿ, ನಿಮ್ಮ 4ರಿಂದ 5 ಮಾರ್ಕ್ಸಿಗೆ, ಅಂದರೆ 4 to 5 ಮಾರ್ಕ್ಸಿಗೆ ಮಾನವನ ಹೃದಯದ ನೀಳಛೇದ ನೋಟ ಹಾಗೂ ಮಾನವನ ಮೆದುಳು ಇವೆರಡರಲ್ಲಿ ಏನಾಗುತ್ತೆ, ಒಂದು ಕಂಪಲ್ಸರಿ ಕ್ವಶನ್ಸ್. 4ರಿಂದ 5 ಅಂಕಕ್ಕೆ ಏನು ಮಾಡ್ಬೋದು, ನಿಮಗೆ ಕೇಳೇ ಕೇಳ್ತಾರೆ. ಹೃದಯ ಕೇಳ್ಬೋದು, ಇಲ್ಲಾಂದರೆ ಮೆದುಳು ಕೇಳ್ಬೋದು, ಆಯಿತಾ? ಇನ್ನು ಅದನ್ನು ಬಿಟ್ಟರೆ ನೆಕ್ಸ್ಟು ಈ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ, ನೆಫ್ರಾನ್ ರಚನೆ, ನರಕೋಶದ ಚಿತ್ರ ಹಾಗೂ ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ ಚಿತ್ರ, ಹೂವಿನ ನೀಳಛೇದ ಭಾಗ, ಇದರಲ್ಲೂ ಕೂಡ ಯಾವುದಾದ್ರೂ 2 ಡಯಾಗ್ರಾಮ್ಸ್ಗಳನ್ನು ಅವರು ಕೇಳ್ಬೋದು.
ಇನ್ನು ಕೊನೆಯ ಭಾಗವಾದಂತಹ ಈ ಭೌತ ವಿಜ್ಞಾನದಲ್ಲೂ ಇಲ್ಲಿ ಸರಳ ವಿದ್ಯುತ್ ಮಂಡಲದ ಚಿತ್ರ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವಂತಹ ಚಿಹ್ನೆಗಳು ಅದರಲ್ಲಿ ಸುಮಾರಷ್ಟಿದೆ. ಯಾವುದಾದ್ರೂ ಎರಡನ್ನು ಕೇಳೇ ಕೇಳ್ತಾರೆ ನಿಮ್ಮ ಪರೀಕ್ಷೆಯಲ್ಲಿ, ವಾರ್ಷಿಕ ಪರೀಕ್ಷೆಯಲ್ಲಿ. ಇನ್ನು 14ನೇ ನೋಡಿ, ನೇರವಾದ ವಾಹಕದ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಚಿತ್ರ, ಅಂದರೆ ಏಕಕೇಂದ್ರೀಯ ಮಾದರಿ ಇದೆ ಅಲ್ವಾ, ಅದನ್ನು ಕೇಳ್ಬೋದು. ಇನ್ನು ನಿಮ್ನ ದರ್ಪಣದಿಂದ ಉಂಟಾದ ರೇಖಾಚಿತ್ರಗಳು, ಪೀನ ಮಸೂರದಿಂದ ಉಂಟಾದಂತಹ ರೇಖಾಚಿತ್ರಗಳು, ಇವೆರಡರಲ್ಲಿ ನಿಮ್ನ ದರ್ಪಣ ಮತ್ತು ಪೀನ ಮಸೂರ ಇವೆರಡರಲ್ಲಿ ಯಾವುದಾದ್ರೂ ಒಂದು ಚಿತ್ರವನ್ನು ಕೇಳೇ ಕೇಳ್ತಾರೆ, ರೇಖಾಚಿತ್ರವನ್ನು. ಅದೆಷ್ಟು 2ರಿಂದ 3 ಅಂಕಕ್ಕೆ ಆಗಿರುತ್ತೆ. ಕೆಲವೊಂದು ಬಾರಿ ನಿಮ್ನ ದರ್ಪಣದಿಂದ ಕೇಳಿದ್ರೆ, ಕೆಲವೊಂದು ಸಾರಿ ಪೀನ ಮಸೂರದಿಂದ ಕೇಳ್ತಾರೆ. ಇನ್ನು ಈ ಮೇಲ್ಗಡೆದಲ್ಲೂ ಕೂಡ ಡಯಾಗ್ರಾಮ್ಸ್ ಏನಾಗಿರ್ತವೆ ಎಕ್ಸಾಮಿಗೆ ವೆರಿ ವೆರಿ ಇಂಪಾರ್ಟೆಂಟ್. ಈಗ ಇಷ್ಟೊತ್ತು ಹೇಳಿದ್ರಲ್ಲಿ ನಾವು ನಿಮ್ಮ ಈ ವಿಜ್ಞಾನ ಪರೀಕ್ಷೆಗೆ 12ರಿಂದ 13 ಅಂಕಗಳಿಗೆ ಈಗೇನು ಇಷ್ಟೊತ್ತು ಡಿಸ್ಕಸ್ ಮಾಡಿದ್ವಲ್ಲ, ಈ ಎಲ್ಲ ಡಯಾಗ್ರಾಮ್ಸ್ಗಳು ಏನಾಗಿರ್ತವೆ, ಇಂಪಾರ್ಟೆಂಟ್ ಆಗಿರ್ತವೆ. ಮತ್ತೊಂದು ಸಾರಿ ನೋಡ್ಕೊಳ್ರಿ, ರಸಾಯನ ವಿಜ್ಞಾನಕ್ಕೆ ಯಾವ ಡಯಾಗ್ರಾಮ್ಸ್ ಬರ್ತವೆ ಅಂಥೇಳಿ. ಇನ್ನು ಜೀವ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲ ಡಯಾಗ್ರಾಮ್ಸ್ಗಳು ಬರ್ತವೆ. ಇನ್ನು ಕೊನೆಯದಾಗಿ ಭೌತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲ ಡಯಾಗ್ರಾಮ್ಸ್ಗಳು ನಿಮ್ಮ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತವೆ. ಇವುಗಳನ್ನು ಯಾವುದನ್ನು ನೆಗ್ಲೆಕ್ಟ್ ಮಾಡ್ಕೊಳ್ಳದೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ ಪಠ್ಯಪುಸ್ತಕದಲ್ಲಿ, ನೀವೇನು ಮಾಡ್ಕೋಬೇಕು, ಆ ಡಯಾಗ್ರಾಮ್ಸನ್ನು ಸರಿಯಾಗಿ ಬಿಡಿಸೋದನ್ನು ಪ್ರಾಕ್ಟೀಸ್ ಮಾಡಿರಿ. ಅಷ್ಟೇ ಅಲ್ಲದೆ ಭಾಗಗಳನ್ನು ಕೂಡ ನೀವು ಸರಿಯಾಗಿ ಗುರುತು ಮಾಡಿದಲ್ಲಿ ನೀವು 12ರಿಂದ 13 ಅಂಕಗಳನ್ನು ಕಡ್ಡಾಯವಾಗಿ ತಗೊಂಡೇ ತಗೊಳ್ತೀರ. ಇನ್ನು ಪರೀಕ್ಷೆಯಲ್ಲಿ ಯಾವುದಾದ್ರೂ ಎರಡು ನಿಯಮಗಳನ್ನು ಕೇಳ್ತಾರೆ. ಆ ನಿಯಮಗಳಲ್ಲಿ ಯಾವುದೆಲ್ಲ ಇಂಪಾರ್ಟೆಂಟು ಅಂದರೆ, ಮೊದಲೇದು ಓಮ್ ನಿಯಮ. ನೀವು ಅಟ್ಲೀಸ್ಟ್ ಸೂತ್ರವನ್ನಾದರೂ ಕೂಡ ನೆನ್ಪಿಟ್ಕೊಂಡ್ರಿ ಅಂದರೆ ಅದನ್ನೇ ನೀವೇನು ಮಾಡ್ಬೋದು, ನಿಯಮವನ್ನಾಗಿ ನೀವೇ ಹೇಳಿಕೆಯನ್ನು ಬರಿಬೋದು. ಎರಡನೇದು ಜೌಲ್ ಉಷ್ಣೋತ್ಪನ್ನ ನಿಯಮ, ಮೂರನೇದು ಮ್ಯಾಕ್ಸ್ವೆಲ್ ಬಲಗೈ ಹೆಬ್ಬೆರಳ ನಿಯಮ, ಇನ್ನು ನಾಲ್ಕನೇದು ಫ್ಲೆಮಿಂಗ್ನ ಎಡಗೈ ಅಥವಾ ಅದಕ್ಕೆ ಇನ್ನೊಂದು ಹೆಸರು ಏನಂತ ಹೇಳ್ತೀವಿ ನಾವು, ಎಸ್ ಮೋಟಾರ್ ನಿಯಮ ಅಂತ ಹೇಳಿ ಕರಿತೇವೆ. ಇನ್ನು ಕೊನೆಯದಾಗಿ ಬೆಳಕಿನ ಪ್ರತಿಫಲನದ ನಿಯಮಗಳು ಹಾಗೂ ವಕ್ರೀಭವನದ ನಿಯಮಗಳು. ಇವಿಷ್ಟರಿಂದ ನಿಯಮಗಳಿಂದ ಏನಾಗುತ್ತೆ, ನಮಗೆ 3ರಿಂದ 4 ಅಂಕಗಳು ಸಿಗ್ತವೆ. ಹಾಗಾಗಿ ಈ ನಿಯಮಗಳನ್ನು ನೆಗ್ಲೆಕ್ಟ್ ಮಾಡಬೇಡಿ, ಆದಷ್ಟು ಈ ನಿಯಮಗಳನ್ನು ಸೂತ್ರಗಳನ್ನು ಸರಿಯಾಗಿ ಕಲ್ಕೊಳ್ರಿ. ಇನ್ನು ಇವಿಷ್ಟರಲ್ಲಿ 4 ಅಂಕಗಳಿಗೆ ಯಾವುದಾದ್ರೂ ಈ ಪ್ರಶ್ನೆಗಳು ಬರ್ಬೋದು, ನೆನಪಿರಲಿ. ಇವೆಲ್ಲ ಎಕ್ಸಾಮಿಗೆ ವೆರಿ ವೆರಿ ಇಂಪಾರ್ಟೆಂಟು. ಇದರಲ್ಲಿ ಈ ಕ್ವಶನ್ಸ್ಗಳಲ್ಲಿ ಯಾವುದಾದ್ರೂ ಅವ್ರು ಏನು ಮಾಡ್ಬೋದು, ಕೇಳ್ಬೋದು. ಹಾಗಿದ್ರೆ ಮೊದಲೇ ಪ್ರಶ್ನೆ ಏನಿದೆ ನೋಡಿ ಇಲ್ಲಿ ವಿದ್ಯಾರ್ಥಿಗಳೇ, ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳು. ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ನಿಮ್ಮ ಹಿಂದಿನ ಪರೀಕ್ಷೆಗಳಲ್ಲೂ ಕೂಡ ಸುಮಾರು ಸಲ ಕೇಳಿದ್ದಾರೆ. ಹಾಗಂದಮೇಲೆ ಈ ಕ್ವಶನ್ ಕೂಡ ಇಂಪಾರ್ಟೆಂಟ್. ಜೊತೆಗೆ ಬಿಳಿಯ ಬೆಳಕಿನಲ್ಲಿ 7 ಬಣ್ಣಗಳಿವೆ ಎಂಬುದನ್ನು ನಿರ್ಧರಿಸಲು ನ್ಯೂಟನ್ ಮಾಡಿದ ಪ್ರಯೋಗವನ್ನು ವಿವರಿಸಿರಿ ಅಂತ ಹೇಳಿ ಕೊಟ್ಟಿದ್ದಾರೆ.
ಇದು ನಿಮಗೆ 126ನೇ ಪೇಜಲ್ಲಿ ಸಿಗುತ್ತೆ. ನಿಮ್ಮ ಪಠ್ಯಪುಸ್ತಕವನ್ನು ತೆಗೀರಿ, ಚಟುವಟಿಕೆಯಲ್ಲಿ ಏನಿದೆ ಇದೆ ಒಂದು ಸಾರಿ ಅದನ್ನು ನೋಡ್ಕೊಳ್ರಿ. ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಕಾಲದಲ್ಲಿ ಸೂರ್ಯ ಕೆಂಪಾಗಿ ಮತ್ತು ಮಧ್ಯಾಹ್ನದ ವೇಳೆ ಆಕಾಶ ನೀಲಿಯಾಗಿ ಕಾಣಲು ಕಾರಣವನ್ನು ತಿಳಿಸಿರಿ ಅಂತ ಕೇಳಿದ್ದಾರೆ. ಸೂರ್ಯೋದಯ ಸೂರ್ಯಾಸ್ತದ ಕಾಲದಲ್ಲಿ ಸೂರ್ಯ ಕೆಂಪಾಗಿ ಕಾಣಲಿಕ್ಕೆ ಕಾರಣ, ಜೊತೆಗೆ ಮಧ್ಯಾಹ್ನದ ವೇಳೆ ಆಕಾಶ ನೀಲಿಯಾಗಿ ಕಾಣಲು ಕಾರಣವೇನು ಅಂತ ಹೇಳಿ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್ ಕ್ವಶನ್ನು, ನಿಸರ್ಗದಲ್ಲಿ ಕಾಮನಬಿಲ್ಲು ಹೇಗೆ ಉಂಟಾಗುತ್ತದೆ? ಅದರೊಟ್ಟಿಗೆ ಮತ್ತೊಂದು ಕ್ವಶನ್ ಏನು ಕೇಳ್ಬೋದು, ಅತಿ ಹೆಚ್ಚು ಬಾಗುವ ಬಣ್ಣ ಅಥವಾ ಅತಿ ಕಡಿಮೆ ಬಾಗುವ ಬಣ್ಣ ಯಾವುದು ಎಂದು ತಿಳಿಸಿ ಅಂತ ಹೇಳಿ ಕೇಳ್ಬೋದು. ಈ ಕ್ವಶನ್ ಮಾತ್ರ ಎಕ್ಸಾಮಿಗೆ ತುಂಬ ಇಂಪಾರ್ಟೆಂಟ್, ಯಾಕಂದರೆ ನಿಮ್ಮೆಲ್ಲ ಪರೀಕ್ಷೆಗಳಲ್ಲೂ ಕೂಡ ಈ ಒಂದು ಕ್ವಶನ್ನು ಫಿಕ್ಸ್ ಆಗಿ ಕೊಟ್ಟೇ ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಕ್ವಶನ್ ಮೇಲೆ ನೀವು ಜಾಸ್ತಿ ಗಮನವನ್ನು ಹರಿಸಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕಣ್ಣಿನ ಹೊಂದಾಣಿಕೆ ಎಂದರೇನು? ದೂರದ ಮತ್ತು ಹತ್ತಿರದ ವಸ್ತುಗಳನ್ನು ನೋಡಲು ಕಣ್ಣಿನ ಮಸೂರವು ಹೇಗೆ ಹೊಂದಾಣಿಕೆ ಮಾಡಿದೆ? ಇದನ್ನು ನಿಮ್ಮ ಪಠ್ಯಪುಸ್ತಕದಲ್ಲಿ ತೆಗೀರಿ, ವಿತ್ ಡೆಫಿನೇಷನ್ ಏನಾಗುತ್ತೆ ನಿಮಗೆ ಪೂರ್ಣವಾಗಿ ಸಿಗುತ್ತೆ, ಇದನ್ನು ನೋಡ್ಕೊಳ್ಳಿ. ಇನ್ನು ನಕ್ಷತ್ರಗಳು ಏಕೆ ಮಿನುಗುತ್ತವೆ, ಜೊತೆಗೆ ಗ್ರಹಗಳು ಏಕೆ ಮಿನುಗುವುದಿಲ್ಲ? ಇದಕ್ಕೆ ನೀವೇನು ಮಾಡಬೇಕು, ಕಾರಣವನ್ನು ತಿಳಿಸ್ಬೇಕು. ಅದರೊಟ್ಟಿಗೆ ವಿದ್ಯುತ್ ಮಂಡಲಗಳ ಜೋಡಣೆಯಲ್ಲಿ ಸರಣಿ ಕ್ರಮಕ್ಕಿಂತಲೂ ಸಮಾಂತರ ಕ್ರಮ ಬೆಸ್ಟ್ ಅಂತ ಹೇಳಿ ಕೇಳ್ತಾರೆ. ಈ ಕ್ವಶನ್ ಕೂಡ ನಿಮಗೆ ಎವ್ರಿ ಟೈಮ್ ಏನಾಗಿದೆ ರಿಪೀಟ್ ಆಗ್ತಾನೇ ಇದೆ. ಪ್ರತಿಯೊಂದು ಕ್ವಶನ್ ಪೇಪರಲ್ಲೂ ಕೂಡ ಈ ಒಂದು ಕ್ವಶನ್ ಫಿಕ್ಸ್ ಥರ ಬಂದೇ ಬಂದಿದೆ. ಇದಕ್ಕೆ 3 ರೀಸನ್ಸ್ ಅದಾವು, ಅವುಗಳನ್ನು ನೀವೇನು ಮಾಡಬೇಕು ಕರೆಕ್ಟಾಗಿ ಬರೀರಿ. ಇನ್ನು 4 ಅಂಕಗಳ ಪ್ರಶ್ನೆಗಳು ಅಂದರೆ 2 ಮಾರ್ಕ್ಸಿಂದು 2 ಕ್ವಶನ್ಸನ್ನು ಈ ಒಂದು ಪಾರ್ಟಿಂದ ಕೇಳ್ತಾರೆ. ಯಾವ್ದ್ಯಾವ್ದು ಅದು ಹಾಗಿದ್ರೆ, ಮೊದಲೇದು ಪ್ರಾಣಿ ಹಾರ್ಮೋನ್ಗಳ ಕೋಷ್ಟಕ. ಯಾವುದಾದ್ರೂ ಪ್ರಾಣಿ ಹಾರ್ಮೋನ್ಗಳನ್ನು ಕೇಳ್ಬೋದು, ಅಥವಾ ಸಸ್ಯ ಹಾರ್ಮೋನ್ಗಳ ಕೋಷ್ಟಕವನ್ನು ಕೇಳ್ಬೋದು. ಅದರಲ್ಲಿ ಬೆಳವಣಿಗೆಯನ್ನು ವೃದ್ಧಿಸುವ ಹಾರ್ಮೋನ್ ಯಾವುದು ಅಥವಾ ಕುಂಠಿತಗೊಳಿಸುವ ಹಾರ್ಮೋನ್ ಯಾವುದು ಅಂತ ಹೇಳಿ ಡೆಫಿನೆಟ್ ಆಗಿ ಕ್ವಶನ್ ಕೇಳ್ಬೋದು. ಅದಕ್ಕೆ ನೀವೇನು ಮಾಡಬೇಕು, ಡೈರೆಕ್ಟಾಗಿ ಉತ್ತರವನ್ನು ಬರೀಬೇಕಾಗತ್ತೆ. ಹಾಗಾಗಿ ಇವೆರಡು ಕೋಷ್ಟಕಗಳನ್ನು ನೀವು ನೋಡ್ಕೊಳ್ಳಿ. ಇನ್ನು ದ್ಯುತಿ ಸಂಶ್ಲೇಷಣೆ ಜೀರ್ಣಕ್ರಿಯೆಯಲ್ಲಿ ಕಿಣ್ವಗಳ ಪಾತ್ರ. ಮೊದಲೇದಾಗಿ ಇಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಬಗ್ಗೆ ಕೇಳ್ತಾರೆ. ಅದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಗೊತ್ತಿರಬೇಕು. ಜೊತೆಗೆ ಅದರದ್ದೊಂದು ಇಕ್ವೇಷನ್ ಬರುತ್ತಲ್ವಾ, ಗ್ಲೂಕೋಸ್ ಹೇಗೆ ರೆಡಿ ಆಗುತ್ತೆ ಸಸ್ಯಗಳಲ್ಲಿ ಅಂತ ಹೇಳಿ, ಆ ಇಕ್ವೇಷನ್ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ಜೀರ್ಣಕ್ರಿಯೆಯಲ್ಲಿ ಕಿಣ್ವಗಳ ಪಾತ್ರ, ಸಸ್ಯ ಮತ್ತು ಪ್ರಾಣಿಗಳಲ್ಲಿನ ವಿಸರ್ಜನಾ ಪದಾರ್ಥಗಳು, ಜೀರ್ಣಕ್ರಿಯೆಗೆ ಯಾವೆಲ್ಲ ಕಿಣ್ವಗಳು ಪಾತ್ರ ವಹಿಸ್ತವೆ, ಇನ್ನು ಸಸ್ಯ ಮತ್ತು ಪ್ರಾಣಿಗಳಲ್ಲಿ ವಿಸರ್ಜನಾ ಪದಾರ್ಥಗಳು ಯಾವುದ್ಯಾವ್ದು ವೇಸ್ಟೇಜನ್ನು ನಾವು ದೇಹದಿಂದ ಹೊರಗೆ ಹಾಕ್ತೇವೆ, ಅಷ್ಟೇ ಅಲ್ಲ ಸಸ್ಯಗಳು ಕೂಡ ತಮ್ಮ ದೇಹದಿಂದ ಹೊರಗಡೆ ಹಾಕ್ತವೆ ಅನ್ನೋದನ್ನು ನೀವೇನು ಮಾಡಬೇಕು ಇಲ್ಲಿ ಡೀಟೇಲ್ ಆಗಿ ಕಲ್ಕೋಬೇಕು. ಇನ್ನು ಆಹಾರ ಸರಪಳಿ ಎಂದರೇನು ಅಂತ ಕೇಳ್ತಾರೆ, ಅದಕ್ಕೊಂದು ಎಕ್ಸಾಂಪಲ್ ಕೂಡ ಕೇಳ್ಬೋದು. ಪೋಷಣಾ ಸ್ತರದಲ್ಲಿ ಶಕ್ತಿ ಏಕಮುಖ ಹರಿವನ್ನು ಹೊಂದಿದೆ ಏಕೆ ಅಂತ ಹೇಳಿ ಕೇಳ್ತಾರೆ.
ಇನ್ನು ಈ ನಮ್ಮ ಪರಿಸರ ಪಾಠದಿಂದ ಕೊನೆಯದಾಗಿ ಏನು, ಈ ಓಜೋನ್ ಪದರಕ್ಕೆ ಅಂದರೆ ಈ ಓಜೋನ್ ಪದರ ಹಾಳಾಗ್ತಿದೆ ಅಲ್ವಾ, ಅದಕ್ಕೆ ಕಾರಣ ಏನು, ಜೊತೆಗೆ ಅದರ ನಾಶಕ್ಕೆ ಕಾರಣ ಏನು, ಅದರಿಂದ ಉಂಟಾಗುವಂಥ ಪರಿಣಾಮಗಳೇನು, ಅಷ್ಟೇ ಅಲ್ಲದೆ ಆ ಪರಿಣಾಮವನ್ನು ನಿವಾರಣೆ ಮಾಡಲಿಕ್ಕೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು, ಪರಿಹಾರ ವಿಧಾನಗಳು ಏನು ಎನ್ನುವುದನ್ನು ನೀವು ಸಂಪೂರ್ಣವಾಗಿ ಓದ್ಕೊಂಡಿರಬೇಕು. ಇನ್ನು 6 ಅಂಕಗಳಿಗೆ ಅಂದರೆ 3 ಮಾರ್ಕ್ಸಿನ ಕ್ವಶನ್ಸ್ ಅಥವಾ 2 ಮಾರ್ಕ್ಸಿನ ಕ್ವಶನ್ಸ್ ಕೇಳ್ಬೋದು. ಇಲ್ಲಿ ಟೋಟಲ್ ಆಗಿ 3 ಕ್ವಶನ್ಸ್ ಬರ್ತವೆ ಈ ಪಾರ್ಟಿಂದ. 6 ಅಂಕಗಳಿಗೆ 2-2 ಮಾರ್ಕ್ಸಿನ 3 ಕ್ವಶನ್ಸ್ ಆದರೆ 6 ಮಾರ್ಕ್ಸ್ ಆಯಿತು. ಯಾವುದು ಅದರಲ್ಲಿ ರಾಸಾಯನಿಕ ಕ್ರಿಯೆಗಳು ಸಮೀಕರಣಗಳು ಪಾಠ ಇದೆ ಅಲ್ವಾ, ಆ ಪಾಠದಿಂದ ರಾಸಾಯನಿಕ ಕ್ರಿಯೆಗಳ ವಿಧಗಳನ್ನು ಕೇಳ್ತಾರೆ. ಅದಕ್ಕೂ ಮೊದಲೇನು ಈ ಸಮೀಕರಣಗಳನ್ನ ಸರಿದೂಗಿಸೋದು. ಕೆಲವೊಮ್ಮೆ ಇಕ್ವೇಷನ್ ಅಂದರೆ ಸಮೀಕರಣವನ್ನು ಕೊಟ್ಟು ಬ್ಯಾಲೆನ್ಸ್ ಮಾಡಲಿಕ್ಕೆ ಹೇಳ್ತಾರೆ, ಅಥವಾ ಅವುಗಳನ್ನೇನು ಮಾಡ್ತಾರೆ ಅಕ್ಷರಗಳ ರೂಪದಲ್ಲಿ ಕೊಟ್ಟು ಸಾಂಕೇತಿಕವಾಗಿ ಬರೀಲಿಕ್ಕೆ ಹೇಳ್ತಾರೆ. ಯಾವುದಾದ್ರೂ ಒಂದನ್ನು ಕೊಟ್ಟಿರ್ತಾರೆ, 2 ಮಾರ್ಕ್ಸಿಗೆ ಒಂದು ಕ್ವಶನ್ ಫಿಕ್ಸ್ ಆಗಿರುತ್ತೆ. ಇನ್ನು ಈ ರಾಸಾಯನಿಕ ಕ್ರಿಯೆಯ 4 ವಿಧಗಳಿದ್ದಾವೆ, ನಿಮಗೆಲ್ಲ ಗೊತ್ತಿದೆ ಅಲ್ವಾ. ಆ 4 ವಿಧಗಳಲ್ಲಿ ಏನಾಗ್ತಾರೆ, ಯಾವುದಾದ್ರೂ ಒಂದು ವಿಧವನ್ನು ಕೊಡ್ತಾರೆ. ಇಕ್ವೇಷನ್ ಕೊಡ್ಬೋದು, ಕೊಟ್ಟು ಇದು ಯಾವ ವಿಧ ಎಂದರೇನು ಅಂತ ಹೇಳಿ ಕೇಳ್ಬೋದು, ಅಥವಾ ವಿವರಿಸಿ ಅಂತ ಕೇಳ್ಬೋದು, ಅಥವಾ ಡೈರೆಕ್ಟಾಗಿ ಫಾರ್ ಎಕ್ಸಾಂಪಲ್ ಸಂಯೋಗ ಕ್ರಿಯೆ ಎಂದ್ರೇನು, ವಿಭಜನೆ ಕ್ರಿಯೆ ಎಂದ್ರೇನು ಅಂತ ಹೇಳಿ ಕೇಳ್ತಾರೆ. ನಿಮ್ಮ ಪರೀಕ್ಷೆಗೆ ಸ್ಥಾನಪಲ್ಲಟ ಮತ್ತು ವಿಭಜನೆ ಕ್ರಿಯೆಗಳು ಇಂಪಾರ್ಟೆಂಟ್ ಆಗಿರ್ತವೆ. ಇನ್ನು ಲವಣಗಳ ಉಪಯೋಗದ ಕೋಷ್ಟಕ, ಉದಾಹರಣೆ ಸೋಡಿಯಂ ಕ್ಲೋರೈಡನ್ನು, NaCl ಅನ್ನು ಯಾವುದಕ್ಕೆ ಉಪಯೋಗಿಸ್ತಾರೆ, ಸೋಡಿಯಂ ಬೈಕಾರ್ಬೋನೇಟನ್ನು ಯಾವುದಕ್ಕೆ ಉಪಯೋಗಿಸ್ತಾರೆ, ಅದಿಷ್ಟು ನಿಮ್ಮ ಆಮ್ಲಗಳು ಪ್ರತ್ಯಾಮ್ಲಗಳು ಪಾಠದಲ್ಲಿ ಕೋಷ್ಟಕನ ಇದೆ, ಅವುಗಳ ಉಪಯೋಗಗಳನ್ನು ನೀವು ಕಲಿಬೇಕು. ಇನ್ನು ಆಲ್ಕೇನ್, ಆಲ್ಕೀನ್ ಮತ್ತು ಆಲ್ಕೈನ್ಗಳ ಕೋಷ್ಟಕ, ಇದು ಕೂಡ ನಿಮ್ಮ ಪಠ್ಯಪುಸ್ತಕದಲ್ಲಿದೆ. ಹಾಗೂ ಕ್ರಿಯಾ ಗುಂಪುಗಳ ಕೋಷ್ಟಕದಲ್ಲಿನ ರಚನಾ ಸೂತ್ರಗಳು, ಇದರಿಂದ ಕೂಡ ಏನಾಗುತ್ತೆ, 2 ಅಂಕಗಳಿಗೆ ಒಂದು ಪ್ರಶ್ನೆ ಬರುತ್ತೆ. ಅಲ್ಕೇನ್ನ ಫ್ಯಾಮಿಲಿ ಯಾವುದಾದ್ರೂ ಒಂದನ್ನು ಕೊಟ್ಟು ಮೀಥೇನ್ ಕೊಟ್ಟು ಮುಂದಿನ 4 ಸದಸ್ಯರುಗಳನ್ನು ಬರೀರಿ ಅಂತ ಹೇಳಿ ಕೇಳ್ತಾರೆ. ಅಥವಾ ಇಲ್ಲಿ ರಚನಾ ಸೂತ್ರಗಳನ್ನು ಕೂಡ ಕೇಳ್ಬೋದು, ಸೂತ್ರನೂ ಕೇಳ್ತಾರೆ, ಅಷ್ಟೇ ಅಲ್ಲದೆ ಆ ರಚನೆಯನ್ನು ಕೂಡ ಕೇಳ್ತಾರೆ. ನೀವು ಯಾವುದನ್ನು ಕೊಟ್ಟರು ಬರೆಯೋಕ್ಕೆ ರೆಡಿಯಾಗಿರಬೇಕು. ಇನ್ನು 1ರಿಂದ 2 ಅಂಕಗಳಿಗೆ ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ ವಿಭಜನೆ, ಇದೊಂದು ಸ್ಕೀಮ್ಯಾಟಿಕ್ ಡಯಾಗ್ರಾಮ್ ಇದೆ. ಇದನ್ನು ನೀವು ನೋಡ್ಕೊಂಡ್ರಿ ಅಂದರೆ ಇದರಿಂದ 1ರಿಂದ 2 ಅಂಕಗಳಿಗೆ ಯಾವ ರೀತಿಯಾದರೂ ಪ್ರಶ್ನೆಯನ್ನು ಕೇಳ್ಬೋದು. ಉದಾಹರಣೆಗೆ ಗ್ಲೂಕೋಸ್ ಪೈರುವೇಟ್ ಆಗಿ ಎಲ್ಲಿ ವಿಭಜನೆಯನ್ನು ಹೊಂದುತ್ತೆ ಅಂದಾಗ ನಾವೇನು ಮಾಡಬೇಕು, ಕೋಶರಸ ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಅದೇ ರೀತಿ ವಾಯುವಿಕೆ ಉಸಿರಾಟ ಅಂದ್ರೇನು, ಅವಾಯುವಿಕೆ ಉಸಿರಾಟ ಅಂದ್ರೇನು, ಎಲ್ಲಿ ನಡೆಯುತ್ತೆ, ಹೀಗೆ ಅದರಲ್ಲಿ ವಿಧ ವಿಧವಾದ ಕ್ವಶನ್ಸ್ಗಳನ್ನು ಕೇಳ್ತಾರೆ. ನೀವು ಕರೆಕ್ಟಾಗಿ ಆ ಡಯಾಗ್ರಾಮನ್ನು ಒಂದು ಸಾರಿ ಕಲ್ತ್ರಿ ಅಂತಂದರೆ ಅದಕ್ಕೆ ಯಾವುದೇ ಕ್ವಶನ್ ಬಂದರೂ ಕೂಡ ನೀವೇನು ಮಾಡ್ತೀರಾ, ಅಟೆಂಡ್ ಮಾಡ್ತೀರಾ. ಈಗ ಇಷ್ಟೊತ್ತು ಈ ವಿಡಿಯೋದಲ್ಲಿ ನಾವು ಯಾವ್ಯಾವ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ವಲ್ಲ, ನೀವು ಸಾಕು ಇದಿಷ್ಟೇ ಕ್ವಶನ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಂಡ್ರಿ ಅಂತಂದರೆ ಆರಾಮ್ಸೆ ವಿಜ್ಞಾನದಲ್ಲಿ ಪಾಸ್ ಆಗ್ಬೋದು. ನೋಡಿರಿ, ಒಂದನೇ ಅಟೆಂಪ್ಟ್ ಕೂಡ ಕ್ಲಿಯರ್ ಮಾಡಿಲ್ಲ, ಎರಡನೇದ್ರಲ್ಲೂ ಇಲ್ಲ. ಆದರೆ ಇದು ನಿಮಗೆ ಲಾಸ್ಟ್ ಚಾನ್ಸ್ ಅಂತಲೇ ಅಂದ್ಕೊಳ್ರಿಲ್ಲ, ನೆಕ್ಸ್ಟ್ವರೆಗೂ ನೀವು ಕಾಯಬೇಕಾಗತ್ತೆ. ಹಾಗಾಗಿ ನೀವೇನು ಮಾಡಬೇಕು, ಈ ಪರೀಕ್ಷೆಗೆ ಆದಷ್ಟು ನಿಮ್ಮಿಂದ ಎಷ್ಟು ಎಫರ್ಟ್ ಆಗುತ್ತೋ ಅಷ್ಟು ಹಾಕಿ. ಇಷ್ಟೊತ್ತು ನಾವು ಏನೇನೆಲ್ಲ ನೋಡಿದ್ವಲ್ಲ ಅಷ್ಟು ಕ್ವಶನ್ಸ್ಗಳನ್ನ ನೀವು ಸರಿಯಾಗಿ ಕಲಿತ್ರೆ ನೀವು ಪಕ್ಕಾ ಈ ಒಂದು ಪರೀಕ್ಷೆಯಲ್ಲಿ, ವಿಜ್ಞಾನ ಪರೀಕ್ಷೆಯಲ್ಲಿ ಕಂಪಲ್ಸರಿ ಪಾಸ್ ಆಗೇ ಆಗ್ತೀರಾ.
ಹಾಗಾಗಿ ಟೈಮನ್ನು ವೇಸ್ಟ್ ಮಾಡ್ಕೊಳ್ಳದೆ ಎಲ್ಲವುಗಳನ್ನು ನೀವು ಆಸಕ್ತಿಯಿಂದ ಕಲಿತು ವಿಜ್ಞಾನ ಪರೀಕ್ಷೆಯಲ್ಲಿ ಪಾಸಾಗ್ರಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ wish you a very all the best. ಚೆನ್ನಾಗಿ ಬರೀರಿ ಎಲ್ಲರೂ. Thank you.